ಲಾಲ್ ಸಾಬ್ ಕಿ ದೋಸ್ತರ ಲಾಲ್ ಸಾಬ್ ಕಿ ದೋಸ್ತರ.
ಹ್ಞೂ ಹ್ಞೂ
ಹೇಳ್ರಿ ಅಜ್ಜ.
ಹ್ಞೂ. ದಾವಣಗೆರೆ ಕಡೆ ಎಲ್ಲಾರು ಗಂಡ ಹೆಂಡತಿ ಬಂದಾರಲ್ಲ, ಧಾರವಾಡ ಕಡೆ ಎಲ್ಲ.
ಬಂದಾರ ಅಜ್ಜ. ಹೌದು.
ನಾವ ರೀ.
ರಮಣ್,
ಹೇಳ್ರಿ.
ಇವರು ಎಲ್ಲ ದೇವರು ಎಲ್ಲ ಹೇಳುವರು ಕೇಳುವರು ಮುಗ್ದಾರ ಇವರು. ಅದನ್ನು
ಹ್ಞೂ ರೀ.
ಅದಕ್ಕೆ ಮೂರು ಹೆಣ್ಣು ಕೂಡ್ಯಾವು.
ಹ್ಞೂ ರೀ ಅಜ್ಜ.
ಆ ಆಸ್ತಿ ಅವಾಗ ಆಗಬೇಕು,
ಹ್ಞೂ ರೀ.
ಅದ್ರಾಗ ಅರ್ಧ ಬರಬೇಕು, ತಗೊಂಡಬೇಕಂತೇಳಿ ಅವರು ಗಟ್ಟಿಮುಟ್ಟಾಗಿ
ಹ್ಞೂ ರೀ.
ಮಾಡಿಸ್ಕೊಂಡು ಬಂದು ಇಟ್ಕೊಂಡಾರ.
ಹ್ಞೂ ರೀ.
ಮತ್ತು ಅದು ನನ್ನ ಕೈಲಿಂದ ಏನು ನೀಗ್ತೈತಿ?
ಆಗತ್ತಪ್ಪ, ಅದೇ ನಿನಗೇನು ದೊಡ್ಡದಲ್ಲ, ಕಿತ್ತು ಒಗ್ಯೋದೊಂದು
ಹಾಂ.
ಈಗ ಎಂತೆಂಥರ ಹತ್ರ ಅಡ್ಡಾಡಿ ಬಂದಾರ ಇವರು.
ನೋಡು. ಅಲ್ಲ, ಅದು ಮುಗಿತು ಬಿಡಪ್ಪ. ಕಡೆಗೆ ಲಾಸ್ಟ್ ನಿಮ್ಮ ಹತ್ರ ಬರಬೇಕಾ ಇಲ್ಲ?
ಇವನ್ನು
ಹ್ಞೂ.
ಇನ್ನೊಂದು ದಿವಸ ದಿವಸ ಹೋದ್ರೆ ನಿನ್ನ ಗಂಡಗ ಹುಚ್ಚಿ ಹೋಗ್ತೈತಿವ.
ಹ್ಞೂ ರೀ.
ಹೌದು ರೀ, ಹಂಗೆ ಐತ್ರಿ ಅಜ್ಜ.
ಹಂಗೆ ಮಾಡಿಬಿಡ್ರಿ ಅಜ್ಜ. ಈಗ ಅದನ್ನು
ಈಗ ನಾಲ್ಕನೇ ಭಾಗ ಚಲೋ ಆಗೈತಿ
ಯಾ. ಹೌದು, ನಿಮ್ಮನ್ನು ಕೂಡೇವ್ರಿ.
ಅದನ್ನೊಳಗೆ ಸುದ್ದಿ ಮಾಡ್ರಿ.
ನೋಡ್ಪ.
ಹೌದು.
ಅದು ಎಲ್ಲ ನನ್ನಿಂದ ಹೆಬ್ಬಳ್ಳಿ ಆಚಲಿಂದ ಸೃಷ್ಟಿ ನಾವು ಮಾಡ್ಬೇಕಾದ್ರೆ ಇವ್ರು ಅದಕ್ಕೆ ಗಟ್ಟಿ ಆಗ್ಬೇಕು, ಗಟ್ಟಿಯಾಗಿ ನಿಂದಿರ್ಬೇಕು, ನನ್ನ ಬೂದಿ ನಂಬಬೇಕು.
ಹೌದು. ಹ್ಞೂ ರೀ.
ಹಾಂ
ನಂಬೇವ್ರಿ.
ಅಂದ್ರೆ ಇವ್ರ ಮನ್ಸಿನ ತಕ್ಕ ಮಾಡಿಕೊಡ್ತೀವಿ.
ಹಾಂ
ಹ್ಞೂ ರೀ.
ಅಜ್ಜ ನಂಬ್ತೀರಾ?
ಹೌದು, ನಂಬ್ತೇವೆ.
ಹ್ಞೂ ರೀ, ನಂಬ್ತೇನೆ ರೀ hebballi ajja.
ಏ ರಾಮನಿರೇ, ಈ ಹೆಣ್ಣು ಮಗಳ ಗಂಡನ ಮೊದಲ ಕೈ ಕೊಟ್ಟು ಹಗ್ಗ ಕಟ್ಟಿಸ್ಕೊಂಡನ,
ಹೇಳ್ರಜ್ಜ. ಹ್ಞೂ ರೀ. ಈಗ ಅದಕ್ಕೆ ದಾರಿ ನೋಡ್ರಿ.
ಅದನ್ನು ತ ಬಿಚ್ಚಿರಿ ಅಜ್ಜ.
ಅವಾಗ ಆಶ್ವಾಸನೆ ಕೊಟ್ಟು ಅವನು ಇಟ್ಕೊಂಡವನ ಇವ.
ಹ್ಞೂ ರೀ.
ಹೌದು.
ಹೌದು.
ಹೌದನ್ರಿ ಯಜಮಾನ್ರ?
ಹೌದು ಹೌದು ರೀ, ಹೌದು ರೀ.
ಹೌದು.
ಹೌದನ್ರಿ.
ಮತ್ತು ಅವಂದ ಇವಂದ ಇವಾಗ ಅವ್ರು ತಿರುಗುಪ್ ಮಾಡ್ಯಾರ
ಹೌದು.
ಹೌದು ರೀ ಅಜ್ಜ, ಹೌದು.
ನೋಡ್ಪ.
ನಿಮ್ಮನ್ನು ಕೂಡೈತಿ, ನಿಮ್ಮನ್ನು ನಾವು ನಂಬೇವ್ರಿ.
ದುಡ್ಕೋಬೇಕ್ರಿ, ನೆಂಬೇರಿ, ದುಡ್ಕೋಬೇಕು ಈಗ.
ದುಡ್ಕೋತೇವೆ.
ಹೌದು, ದುಡ್ಕೋತಾರೆ.
ಹ್ಞೂ ರೀ, ನೀವು ಹೆಂಗೆ ಹೇಳ್ತೀರಿ ಹಂಗೆ ಮಾಡ್ತೇವೆ.
ಹಾಂ, ಅದನ್ನು ಒಪ್ಕೊಳ್ರಿ.
ರಾಮನಿರಿ,
ಹೇಳ್ರಜ್ಜ.
ಇವಾಗ ಅಜ್ಜಗ ಹೇಳ್ರಿ,
ಹೇಳ್ರಜ್ಜ.
ಆ ಆಸ್ತಿ ಒಳಗೆ
ಹ್ಞೂ ರೀ.
ಒಂದು ಏನು ಮಾಡಿಕೊಡ್ತಾನೋ ಗಟ್ಟಿಮುಟ್ಟಾಗ ವಸ್ತು ಮಾಡ್ಕೋ. ಹೊಳ್ಳಿ ಅಮಾಸಿ ಬಂದು ಹೊಲಕ್ಕೊಂದು ಮನೆಗೊಂದು ಎರಡು ಆಶೀರ್ವಾದ ಕಾಯಿ ಒಯ್ಯನ.
ಹಾಂ.
ಆತು ರಜ, ಹೇಳ್ತಾರೆ.
ಐದು ಅಮಾಸಿ ನನ್ನ ದರ್ಗಾ ಹತ್ತನ.
ಹೌದು.
ಹ್ಞೂ ರೀ, ಹತ್ತು.
ಐದು ಅಮಾವಾಸ್ಯೆ ಹತ್ತಬೇಕ್ರಿ.
ಆ ಹೊಲದ ಕ್ಷೇತ್ರ ಉತ್ತಾರ ನನ್ನ ದರ್ಗಾಕ್ಕೆ ತಗೊಂಬ ಅನ್ನ.
ಹೌದು.
ಅಲ್ಲಿ ಹೋತಾರ ತೋಡ್ರಿ.
ತರ್ತ. ಹ್ಞೂ ರೀ.
ತೊಂಬರ್ತಾರೆ.
ಇದನ್ನಿಷ್ಟು ಮಾಡ್ತೀವಿ ನಾವು, ಚಡ್ಡಿ ಹಾಕಿ ನೀನು ಕೂಡ ಕುಸ್ತಿ ಹಿಡಿತೀವಿ ಅಜ್ಜ ಅಂದ್ರೆ ಬೂದಿ ಕೊಡವ.
ಆಯ್ತು.
ಹ್ಞೂ ರೀ.
ನಂಬ್ತೀರಾ?
ಹ್ಞೂ ರೀ, ನಂಬ್ತೇವೆ
ನಂಬ್ತಾರೆ.
ಆಯ್ತು
ಮಾಡಿ
ನಂಬೇವ್ರಿ.
ಯಜಮಾನ್ರ, ತೊಗೊಬರ್ರಿ ಬೂದಿನ.
ಮಾಡ್ಕೊತಾರೆ.
ನಂಬ್ತೇವೆ.
ಅದು ಮೈ ಮ್ಯಾಗ ಬಂದಿಂದ ಹಿಂದಕ್ಕೆ ಸರಿಬಾರ್ದು ರಾಮನಿರೇ.
ಹೌದು.
ಹೌದು, ಅದು ಖರೆ ಐತ್ರಿ ಅಜ್ಜ. ನೋಡ್ರಿ, ಎದೆ ಮೇಲೆ ಮೊದ್ಲ ವಿಚಾರ ಮಾ
ಮೊದಲ ವಿಚಾರ ಮಾಡ್ರಿ, ಅದು ಖರ್ಚು ಬರ್ತತಿ.
ಹೌದು.
ಹ್ಞೂ.
ನನ್ನ ಹೆಸರು ಕೆಡ್ಸಕ್ ಹೋಗ್ಬಾರ್ದು
ಬೆಳಗ್ಗೆ ಅಂತೇಳಿ ಅಜ್ಜನ ಹೆಸರು ಕೆಡಿಸ್ಬಾರ್ದು.
ಹಾಂ.
ನೀವು ನೀವು ತೋಯ್ಲಿ. ಹೇಳ್ರಿ ಯಜಮಾನ್.
ರಾಮನ್.
ಹೇಳ್ರಿ.
ಅಯ್ಯೋ ಯವ್ವ.
ಕುಂದ್ರಿ ಯಜಮಾನ್.
ಹಾಂ.
ಆ ಯಾದಗಿರಿ ಕಡೆ ಎಲ್ಲಾರ ಮುಸ್ಲಿಮ್ಸ್
ಹ್ಞೂ ರೀ.
ಏನೋ ಬಂತು, ನಾವು ಮಾಡಿಸ್ಕೊಂತೇವೆ ರೀ.
ಇಬ್ಬರು ಗಂಡ ಹೆಂಡತಿ ಬಂದಾರ ನೋಡ್ರ.
ಹ್ಞೂ ರೀ.
ಏನೋ ಬಂತು. ಹ್ಞೂ ರೀ.
ಕುಂದ್ರಮ್ಮ.
ಕುಂದ್ರಿ ಕುಂದ್ರಿ.
ಕುಂದ್ರಿ.
ಬಾ, ಬರ ಬರ.
ಇದ ಅಡ್ಡಾಟದ ಸಂಬಂಧ
ಹಾಂ ಅಜ್ಜ.
ದವಾಖಾನಿ ತೋರ್ಸೋ ಸಂಬಂಧ ನಮ್ಮಂತಾರ ಎಲ್ಲಿ ಹೇಳ್ತಾರ ಅಲ್ಲಿ ಅಡ್ಡಾಡೋ ಸಂಬಂಧ ಅವ್ರ ಆಸ್ತಿ ಕಳ್ದಾರ ಎರಡು ಎಕರೆ.
ಹೌದ್ರಿ?
ಹೌದು.
ಹೌದು ರೀ.
ಹೌದ್ರಾ?
ಹಾಂ, ಹೌದು.
ಹೌದು ಅಜ್ಜ.
ಹೌದಂತ.
ಖರೆ ಅಂತ.
ಹೌದನಪ್ಪ?
ಹೌದು ಅಜ್ಜ.
ಹೌದಂದ್ರೆ ಈಗ ಬಂದಾರ, ಗಟ್ಟಾಗಿ ಹಾಕ್ಕೊಡ್ರಿ.
ಎಲ್ಲಿ ಹೋದ್ರು ಅದ್ರ ಪ್ರತಿಫಲ ಸಿಕ್ಕಿಲ್ಲ ಅವ್ರಿಗೆ.
ಸಿಕ್ಕಿಲ್ಲ ಅಂತ.
ಸಿಕ್ಕಿಲ್ಲ ಅಜ್ಜ.
ಸಿಕ್ಕಿಲ್ರಿ.
ಅವು ಹುಡುಗ
ಹ್ಞೂ ರೀ.
ಒಂದು ಹೆಣ್ಣು ಬ್ರಹ್ಮ ಪಿಶಾಚಿ ರೂಪ ಆಗಿ ಅವು ಕಾಡಕತ್ತೈತಿ. ಇವ ದಿಲ್ಲಿ ಮ್ಯಾಗ ಅಡ್ಡಾಡಿದ್ರು ಅಂತಲ್ಲಿ ದವಾಖಾನಿ ತೋರಿಸಿದ್ರು ಅದು ಆರಾಮಾಗುದು.
ಹ್ಞೂ, ಯಾವ ಬಗ್ಗಂಗಿಲ್ಲ ಹುಡುಗರು.
ಮುಂದೆ ಹೇಳ ಏನು ಮಾಡೋದು.
ತಿರುಗಿ
ಅವ್ರ ಪ್ರಶ್ನೆ
ಹ್ಞೂ ರೀ. ಹೌದಲ್ರಿ ಇದು?
ಕರೆಯವ ಸುಳ್ಳು?
ಹೌದು ಹೌದು ಅಜ್ಜ, ಕರೆವ್ರಿ.
ಖರೆ ಹೌದಿಲ್ಲ ರೀ?
ಎಲ್ಲ ತಿರುಗಿ ಬಂದೀವಿ ರೀ, ದವಾಖಾನೆ ಆಯಿತು ಎಲ್ಲ.
ಹಾಂ, ಖರೆ ಅಂತ.
ಎಲ್ಲ ತಿರುಗಿ ನಿಮ್ಮಲ್ಲಿ ಬಂದ್ವಿ ಅಜ್ಜ ಲಾಸ್ಟಿಗೆ.
ಲಾಸ್ಟಿಗೆ ಬಂದೀವಿ ರೀ.
ಹಾಗೇನು ಹೇಳ್ತಿದ್ನಲ್ಲಿ ವಾಜ,
ಹ್ಞೂ ರೀ.
ನೀನು ಆ ಮನೆಯಾಗಿದ್ದಾಗ ಕಾಡ್ತು, ಆ ಮನಿನ ಬಿಟ್ಟು ಬದ್ಲಿ ಮನೆಗೆ ಅಂತ ಬದ್ಲಿ ಮನೆಗೆ ಬಂದಿರಿ,
ಹೌದಜ್ಜ.
ಹೌದಜ್ಜ.
ಅಲ್ಲಿ ಬಿಟ್ಟತ ನಿನ್ನ.
ಇಲ್ಲ ಅಜ್ಜ, ಅಲ್ಲಿನ ಕಾಡಕತ್ತಿ.
ಬಿಟ್ಟಿಲ್ರಿ. ಅಲ್ಲಿನ.
ಅದಕ್ಕೆ ಏನು ಮಾಡ್ಬೇಕಾದ್ರೆ ಅವತಿ ಅದನ್ನ ಮಾಡಿದಾಗ ಅದು ನಿನ್ನ ಬಿಟ್ಟು ಹೋಗುತ್ತಲ್ಲ ಹೊರತು
ಆಯ್ತು ಅಜ್ಜ, ಮಾಡ್ತೀವಿ. ನಮ್ಗೆ ಆರಾಮಾದ್ರೆ ಸಾಕು ಅಜ್ಜ.
ಅಲ್ಲೇ ಮಟ್ಟ ಹೋಗುದಿಲ್ಲ. ಮನಿ ಬಿಗ್ ಬಂದ್ ಮಾಡಿಸ್ಕೋ, ಇಪ್ಪತ್ತೊಂದು ದಿವಸ ಮೂಕ್ ನೀರು ಮಾಡ್ಬೇಕು.
ಹಾಂ ಅಜ್ಜ. ಹಾಂ ಅಜ್ಜ.
ಅಮಾಸಿ ಹತ್ತಿ ನನ್ನ ಆಶೀರ್ವಾದ ಕಾಯಿ ಒಯ್ಯಿ,
ಹಾಂ ಅಜ್ಜ.
ಐದು ಅಮಾಸಿ ತಪ್ಪದ ಹತ್ತು.
ಆಯ್ತು ಅಜ್ಜ, ಬರ್ತೀವಿ.
ಅಲ್ಲಿ ಹೆಬ್ಬಳ್ಳಿಗೆ ಬರ್ಬೇಕು.
ಆಯ್ತು.
ಇನ್ನು ಮ್ಯಾಗಿಂದ ರಮಣಿರೇ
ಹೇಳ್ರಿ.
ಇವತ್ತ ಇಪ್ಪತ್ತೊಂಬತ್ತನೇ ತಾರೀಕು,
ಹ್ಞೂ ರೀ. ಹ್ಞೂ ರೀ.
ಇವತ್ತಿನಿಂದ ಯಾವ ದವಾಖಾನೆ ಕಟ್ಟಿ ಹತ್ತಬಾರ್ದು.
ಹ್ಞೂ ರೀ.
ಅಷ್ಟಾದ್ರೆ ಸಾಕು ಅಜ್ಜ ನಮ್ಗೆ.
ಈಗ ಆಶೀರ್ವಾದ ಮಾಡಕತ್ತಾನ ಕೇಳ್ತಾರೆ.
ಅದನ್ನ ಗಟ್ಟಿ ನಿರ್ಧಾರ ಗಟ್ಟಿ ಮನಸ್ಸು ಮಾಡಿ ನನ್ನ ನಂಬಿದ್ರೆ ಅದನ್ನು ಕಳಿತು ನೋಡು.
ಆಯ್ತು ಅಜ್ಜ, ನಂಬ್ತೀವಿ ಅಜ್ಜ. ಆಮೇಲೆ ನಂಬೋ ಸಲ ನಿನ್ನ ಹತ್ರ ಬಂದೀವಿ ನಾವು.
ಈಗ ಅವ್ರೇನು ಹೇಳ್ತಾರೆ ಅದನ್ನ ವಚನ ತಗೋಬೇಕು ನೀವು.
ಹಾಂ. ಆಯ್ತು.
ಆಯ್ತು.
ಹೇಳ್ತಾರೆ ಅವ್ರಿಗೆ.
ಏನು ಹೇಳಿನೀಗ
ಆಯ್ತು.
ಹಾಗಾದ್ರೆ
ಮನಿ ಬಿಗಬಂದ ಬಂದೋಬಸ್ತ್ ಕೌಕಟ್ ಮಾಡಿಸ್ಕೋಬೇಕು.
ಆಯ್ತು ಅಜ್ಜ.
ಅದು ಹೆಂಗೆ ಮಾಡಿಸ್ಕೊಂತಿರೋ ಇವ ದೇವ್ರು ಹೇಳವ ಹೇಳಕತ್ತ.
ಅಜ್ಜ, ಮತ್ತೆ ಎರಡು ಜಾಗದಾಗ ಮಾಡಮ್ಮ ಒಂದೇ ಜಾಗದಾಗ?
ಅದನ್ನ ಹೇಳ್ತಾರೆ ತಗೋ ಈಗ.
ಯಾವ ಮನ್ಯಾಗ ಪೂರ್ವಿ ಮನ್ಯಾಗ ನಿನಗ ಕೂಡೈತಿ ಅದ ಮನಿಗೆ ಬಂದೋಬಸ್ತ್ ಮಾಡ್ಕೋಬೇಕ.
ಆಯ್ತು ಅಜ್ಜ, ಆಯ್ತು. ಅಲ್ಲಿಗೆ ಹೋದ್ರೆ ನನಗೆ ಅದು ಹತ್ತಕೈತದ ಅಜ್ಜ, ಹಂಗಾಗಿ ಅಂಜಿ ಮನೆ ಸಹಿತ ಹೋಗಲ್ಲ.
ಏನಾಗೋದಲ್ಲ, ಈ ಕಾಯಿ ಬರ್ತ ನಾಳೆ ಅಮಾಸಿಗೆ.
ಏನಿಲ್ಲ ರೀ, ಅಜ್ಜಾರ ಹೇಳ್ತಾರೆ ಹೇಳಿ.
ಅಲ್ಲಿ ಅಣ್ಣ ತಮ್ಮರು ದುಶ್ಮನ್ ಅಜ್ಜ, ಮತ್ತೆ
ಯಾರು?
ಇವನ್ನ
ಹ್ಞೂ.
ನಾವು ಇದ್ದಲ್ಲೇ ಮಾಡ್ಕೊಂತೀವಿ ಅಜ್ಜ ನಾವು.
ರಮಣಿ
ಹೇಳ್ರಿ.
ಎಲ್ಲಿ ಮಾಡಿಸ್ಕೊಂಡ್ರು, ಯಾವ ಮನೆಗೆ ಮಾಡಿಸ್ಕೊಂಡ್ರು ಇವನ್ನ ಒಯ್ಬೇಕಂತ ಹೇಳ.
ಕರ್ಕೊಂಡು ಹೋಗ್ಬೇಕ್ರಿ ಅಜ್ಜಾರನ್ನ.
ಅಜ್ಜಾರ್ನ
ಅಜ್ಜನ ಕರ್ಕೊಂಡು ಹೋಗ್ಬೇಕು ನೋಡ್ರಿ.
ನೋಡಿ,
ನಾವಿಲ್ಲಿ ಅವ್ರ ಸ್ವಂತ ಊರಾಗ ಜಾಗ ತಗೊಂಡೀವ್ರಿ ಮನೆ.
ನಾನೇನು ಹೇಳೋದಪ್ಪ, ಅಜ್ಜಾರ್ ಕರ್ಕೊಂಡು ಹೋದ್ರಿ ಅವ್ರು ಇರ್ತೈತೆ ಅವ್ರ ಹತ್ರ ತತ್ವ ಆ
ಆಯ್ತು.
ನಮ್ಮ ಅಮ್ಮನವ್ರ ಮನೆಗೆ ಕರ್ಕೊಂಡು ಹೋಗ್ತೀವ್ರಿ.
ಮನೆ. ಹ್ಞೂ ನೀವು ಎಲ್ಲಿ ಇದ್ದೀರಿ ಅದ ಮನೆಗೆ ಹೋಗ್ಬೇಕು.
ಹಾಂ.
ಹ್ಞೂ.
ಕರ್ಕೊಂಡು ಹೋಗಣ್ಣ,
ಆಯ್ತು ಅಜ್ಜ.
ಅದಕ್ಕೆ ಯಾವ ಥರ ಮಾಡ್ಬೇಕು ಬಿಗ್ ಬಂದು ಅನ್ನೋದು ಹೇಳ್ತಾನ.
ಹೇಳ್ತಾರೆ.
ಆಯ್ತು.
ಆ ಥರ ಮಾಡಿಸ್ಕೊಂಡು ಇವನ್ನ ಆರಾಮ್ ಮಾಡ್ತೀನಿ, ಕುಲ್ಲ ಮಾಡ್ತೀನಿ.
ಹ್ಞೂ.
ಆಯ್ತು.
ಹ್ಞೂ.
ಒಂದು ಐದು ಅಮಾವಾಸ್ಯೆ ಆದ್ಮ್ಯಾಗ ಕರ್ಕೊಂಡು ಹೋಗಂದ ಅಜ್ಜ.
ಇಲ್ಲ, ಈಗ
ಹಾಂ.
ಏ ಮೊದ್ಲಾಗೆ
ಈಗ ಮೊದಲು
ಮೊದಲೇ ಕರ್ಕೊಂಡು ಹೋಗ್ಬೇಕಾ?
ಕರ್ಕೊಂಡು ಹೋಗ್ಬೇಕು.
ಫಸ್ಟ್
ಅಮಾವಾಸ್ಯೆ ಮಾಡಿ ಒಳಗೆ ಟೈಮ್ ಇಲ್ಲ.
ಏನು ಪರಿಹಾರ ಅದಕ್ಕೆ, ಏನು ಬಿಗ್ ಬಂದು ಏನು ಮಾಡಿಸ್ಕೊಂಡು ಮೊದಲು ಫಸ್ಟ್ ಮಾಡಿಸ್ಕೊಂಡು
ಆಯ್ತು.
ಆಮ್ಯಾಗ ನಿನ್ನ ಮೂಕ್ನವರು ಅನ್ನಕ್ಕೆ ಹಚ್ಬೇಕು.
ನೀ ಐದು ಅಮಾಸಿ ಹತ್ಬೇಕ.
ಹಾಂ ಅಜ್ಜ.
ಮತ್ತು ನಿಂದ ಮೈಯಂದ ಕಡಿಗೆ ಆಗ್ಬೇಕಾದ್ರೆ ಯಾವಾಗ
ಆಯ್ತು ಅಜ್ಜ.
ಅದನ್ನ ಕಂಠ ಬಂದು ಮಾಡಿದಾಗ
ಅದಕ್ಕೆ ಔತಿ ಕೊಡ್ಬೇಕ.
ಹಾಂ ಅಜ್ಜ.
ಅದನ್ನು ಮಾಡಿಸುವ
ಆಯ್ತು.
ಅಲ್ಲಿ ಹೇಳ್ತಾರ ಮನೆಗೆ ಬಂದು.
ಇಕ್ಕಟ್ಟು ಹತ್ತ
ಹಾಂ ರೀ.
ಅಮಾವಾಸ್ಯೆ ಮಾಡಿ
ಹ್ಞೂ.
ಕೊಡವು ಪ್ರಸಾದ.
ಅಮಾವಾಸ್ಯೆ ಮಾಡಿ ಒಂದಿನ ಇಟ್ಕೋತಾಗಿ
ಹಾಂ.
ಆಯ್ತು.
ಈ ಕಟ್ ಅಜ್ಜರ ಕೆಳಗೆ ಬರಲಿ ಕೇಳೋಣ.
ಹೋದ
ಹೇಳ್ರಿ ಅಜ್ಜ ಮುಂದೆ
ಕರ್ಕೊಂಡು ಹೋಗ್ತೀವಿ ನಾವು.
ಮುಂದೆ
ಆಚೆ ಮನೆಗೆ ನೂರು ನೂರು ನೂರ ವಾಲ್ಯ ನೋಡು.
ಹೇಳ್ರಿ ಅಜ್ಜ.
ಹ್ಞೂ. ಈ
ಹೇಳ್ರಿ.
ತಿಪ್ಟೂರ್ ಅಂತಲ್ವ ಪೊಲೀಸ
ಪೊಲೀಸರು ಕಿತ್ತೂರು. ಹೇಳ್ರಿ ಅಜ್ಜ.
ರಮಣಿ,
ಹೇಳ್ರಿ ಅಜ್ಜ.
ಇವನ್ನ
ಹ್ಞೂ.
ಕರುಣಾ ಜಡ್ಡಿನ್ಯಾಗ
ಹ್ಞೂ ರೀ.
ಎಲ್ಲಿ ನಾ ಸಾವ್ತೀನೋ ನಾನು ಸಾವ್ತೀನೋ ಅಂತೀವ ಡ್ಯೂಟಿಗೆ ಸರಿಯಾಗಿ ಹೋಗಿಲ್ಲ.
ಹ್ಞೂ, ಹೌದನ್ರಿ?
ಹೌದು, ಪ್ಯಾರಲಿಸಿಸ್ ಆಗಿತ್ತು ಅವಾಗ. ಹೋಗ್ಲಿ, ಅಡ್ಮಿಟ್ ಆಗಿದ್ದೆ ನಮ್ಮ ಹಾಸ್ಪಿಟಲ್.
ನನ್ನ ಹೆಂಡರು ಮಕ್ಕಳಿಗೆ ಎಲ್ಲಿ ಇದಾಗುತ್ತೋ ಅವಾಗ ಅಡ್ಮಿಂಟೂ ಆಗಿದ್ದರು.
ಹ್ಞೂ ರೀ.
ಇವ ಸರಿಯಾಗಿ ಡ್ಯೂಟಿ ಮಾಡ್ಲಾರ್ಕ
ಹ್ಞೂ ರೀ.
ಆ ಆಫೀಸಿನೊಳಗೆ ಒಂದು ಕೆಟ್ಟ ಹುಳ ಇಪ್ಪ,
ಹ್ಞೂ ರೀ.
ಇವಾಗ ಅವಾಗ ಹಿಟ್ಟು ಸಣ್ಣ ಬೀಳುವಲ್ದು
ಹೌದಾ?
ಹೌದನ್ರಿ?
ಹೌದು.
ನೋಡು.
ಹ್ಞೂ.
ನನ್ನ ಬುದ್ಧಿ ನಂಬಣ್ಣ.
ಹ್ಞೂ.
ಅಮಾಸಿ ಬಂದು ಆಶೀರ್ವಾದ ಕಾಯುವಯ್ಯನ್ನ.
ಹ್ಞೂ.
ಇವು ಅಜ್ಜನು ಕೂಡ
ಹ್ಞೂ.
ಒಂದು ತಾಯ್ತ ಒಂದು ವಸ್ತು ಮಾಡಿಸ್ಕೋಬೇಕಂತ ಹೇಳ.
ಹ್ಞೂ.
ಆಯ್ತು.
ಮಾಡ್ಸ್ಕೊಂತೀರಾ?
ಹ್ಞೂ.
ಅದನ್ನು ಮಾಡಿಸಿಕೊಂಡು ನಾನು ಬೂದಿ ನಂಬಣ್ಣ.
ಹ್ಞೂ ರೀ. ಹ್ಞೂ ರೀ.
ಮೂರು ಅಮಾಸಿ, ಎರಡನೇ ಅಮಾಸಿ ಹತ್ತಿ ಮೂರು ಅಮಾಸಿ ಅನ್ನೋದ್ರಾಗಲಿ ಮೂರು ಅಮಾಸಿ ದಾಟಿಂದಲ್ಲಿ ತಗೊಳ್ಳೋದು ಬೀಳೋದು ಅದು ನಾಲ್ಕು ಹೊಂಡದಲ್ಲಿ.
ಹ್ಞೂ.
ಅಲ್ಲೇ ರೀ ಸಿಗ್ತೈತೆ ಅದು. ಅಜ್ಜರಿಗೆ ಇವನ್ನೆಲ್ಲ ಮಾಡಿಸ್ಕೋಬೇಕು.
ನಂಬಕ್ಕ ನನ್ನ ಬುದ್ಧಿ.
ಆಯಿತು.
ಮತ್ತು ನೀವು ಪೊಲೀಸರ ಬುದ್ಧಿ ಇಲ್ಲಿ ನಾನು ಮುಂದೆ ವರ್ಷ
ನಾನು ಅದು ಮಾಡೇ ಇಲ್ಲ.
ಆ ಬುದ್ಧಿ ಓಡಿಸು.
ಹೇಳಾಕತ್ತೀನಿ ನಾನು. ನೀ ನಂಬ,
ಹ್ಞೂ.
ಅಜ್ಜನ ನಂಬಬೇಕು ಒಟ್ಟ.
ನೀನು ಕುರ್ಚಿ ನಿನಗೆ ಸಿಗುವಂಗ ನಾ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಕರಿಬೇಡ.
ಹ್ಞೂ, ಫಸ್ಟ್ ಗ್ಯಾರಂಟಿ ಕೊಟ್ಟರು.
ಇದು ಮಾತ್ರ ಕ ಗ್ಯಾರಂಟಿ.
ಮೂರು ತಿಂಗಳು ಟೈಮ್.
ನೀ ಹೆಂಗೆ ದುಡ್ಕೊಂತಿ ಹಂಗ ನಾ ದುಡಿತೀನಿ ನಿನ್ನ ಬಗ್ಗೆ.
ಆಯ್ತು.
ಅಮಾಸಿ ಮಾತ್ರ ತಪ್ಪಂಗಿಲ್ಲ.
ಆಯ್ತು, ನಾಳೆ ಬರ್ತೀನಿ ನಾಳೆ.
ನಾಳೆ ಹಬ್ಬ ಬರ್ಬೇಕು. ನಾಳೆ
ಕೊಡು ಪ್ರಸಾದ.
ಕೊಡ್ರಿ.
ಇಂಥಲ್ಲಿ ಹಾದಿಯಪ್ಪ ಇಂಥ ಊರಿಗೆ ನಮ್ಮದು ಕಲ್ಯಾಣ ಆತ ಆತು ಅನ್ನೋ ಶಬ್ದ ಬರ್ಬೇಕು ನನಗೆ, ಆಗಿಲ್ಲ ಅನ್ನೋದು ಬರಬಾರ್ದು.
ಕುಟುಂಬದಲ್ಲಿ ಸ್ವಲ್ಪ ತೊಂದರೆ ಆಯ್ತಲ್ಲ, ಅದನ್ನು ಸ್ವಲ್ಪ ಇದು ಮಾಡಿ.
ಎಲ್ಲ ತೊಂದರೆ ಮುಗಿತಾವ ಅಜ್ಜರ ಆಶೀರ್ವಾದ. ನಾಳೆ ಬರ್ರಿ ಅದು.
ಏ ಹುಚ್ಚ, ಆಟ ಮಾಡಿಸ್ಕೋ, ಆಶೀರ್ವಾದ ಕಾಯಿ ನಂದು ಓದು ಮನ್ಯಾಗ ಕಟ್ಟು,
ಹ್ಞೂ.
ಆಯ್ತು.
ಎರಡು ವಸ್ತು ಕೊಡ್ತಾರ.
ನಾನು ಬೂದಿ ನಂಬು.
ಅಲ್ಲಿ ಹೊರಗೆ.
ಒಂದು ಎರಡು ಅಲ್ಲ ನಿನ್ನ ಪ್ರಾಬ್ಲಮ್ಮು ನಿನ್ನ ಕಂಟಗ ಸಾವಿರದ ಒಂದಿರಲಿ. ನೀ ನಂಬಿದ್ದ ನಾನು ಬೂದಿ ನಂಬಿದ್ದ ಕರೆ ಇದ್ರೆ ಅವನಿಷ್ಟು ಸುಟ್ಟು ಹಾಕ್ತೀನಿ.
ಆಯ್ತು.
ಕೊಡ ಬೂದಿ
ಕೊಟ್ಟು.
ಬರ್ರಿ.
ಕುಂದ್ರಿ.
ಇಲ್ಲೇ ಬರ್ರಿ ಸರ್.
ರಮಣ.
ಹೇಳ್ರಿ ಅಜ್ಜ.
ಹೊಸಪೇಟೆ ಒಬ್ಬ ಬಂದ ನೋಡು.
ಹೊಸಪೇಟೆ. ಹ್ಞೂ, ಭಾಳ ಪಕ್ಕದಲ್ಲ ನೀವು.
ನಾಳೆ ನಿಂದ ಅಲ್ಲಿ ಹೆಬ್ಬಳ್ಳಿ ದರ್ಗಾದಾಗನ ಆಗ್ಲಪ್ಪ ಪವಾಡ.
ಅಲ್ಲಿ ಆಗ್ರಿ ಅಮಾವಾಸ್ಯೆ ದಿವಸ.
ನಾಳೆ ಅಮಾಸಿ ಬರ್ಬೇಕ
ಹೌದು.
ನಿಂದು. ನಾಳೆ ಒಂದು ದಿವಸ ಐತಿ ಇಡೀ.
ಹ್ಞೂ.
ಅಲ್ಲಿ ದರ್ಗಾದಾಗ ಏನು ಹೇಳೋದು ಹೇಳ್ತೇನೆ,
ಹೌದು.
ಏನು ಕೊಡೋದು ಕೊಡ್ತೇನೆ.
ಹೌದು.
ಕೊಡೋ ಪ್ರಸಾದ್.
ತೊಡ್ರಿ.
ಇದು ಎರಡನೇ ಸಲ. ಮೊನ್ನೆ ಗುರುವಾರ ಬಂದು ಹೊಳ್ಳಿ ಹೋಗಿರಿ.
ಹೌದು. ಇವತ್ತು
ಎರಡನೇ ಸಲ ಇಲ್ಲಿ ಸಂಡೇ ಕುಡಿಗೆ ಬಂದಿರಿ.
ಹೌದು.
ಮತ್ತು ಮೂರಕ್ಕೆ ಮುಕ್ತಾಯ ಮಾಡವ್ ನಾನು ಅಲ್ಲಿ ಅಮಾಸಿ.
ಹೌದು. ಅರ್ಥ ಆಯ್ತಾ? ಹೌದು.
ಬುದಿ ಕೊಡು.
ಕೊಟ್ರನ್ ಕುಂದ್ರಿ ಯಜಮಾನ್ರಿ, ಕುಂತ್ ಬಿಡ್ರಿ.
ಬರ್ರಿ. ತಾತ, ಸ್ವಲ್ಪ ಇದು ಮನೆ ಕಟ್ಸ್ಬೇಕಂಬೋದು ಐತೆ ತಾತ.
ಎಲ್ಲದು ಅನ್ನ
ಏ ಮಗನ, ನಾ ಹೇಳಕತ್ತೀನಿ,
ಅಲ್ಲೇ ಎಲ್ಲ ಡಿಕ್ಲೇರ್.
ಇವತ್ತೊಂದು ದಿವಸ ನಿಂದ ಕಾಂತಕೈತಿ ಹೇಳುವುದಿಲ್ಲ ಅನ್ಯಾನ.
ಹ್ಞೂ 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 ಹೇಳ್ರಿ.
ಹಾಂ ತಾತ.
ಇದ್ದದ್ ಮ ಮೊದಲಿನ ಜಾಗದಾಗ ಕಟ್ಟಿಸ್ಬೇಕು, ಬ್ಯಾರೆ ಹಿಡ್ದಿನಿ ಅಲ್ಲಿ ಕಟ್ಟಿಸ್ಬೇಕು, ಇದ ವಿಚಾರ ಅದ ನಿಂದ.
ಹ್ಞೂ ತಾತ.
ಹೌದಲ್ಲ?
ಅದನ್ನೆಲ್ಲ ಅಲ್ಲಿ ಹೇಳ್ತೀನಿ ತಗೋ.
ನಾಳೆ ಬರ್ರಿ.
ಮತ್ತೆ ಇವತ್ತೇ ಹೇಳಂದ್ರೆ ಹೇಳ್ತೀನಿ, ಅದು ಮಣಿ ಮುಗುದಿಲ್ಲ, ಮಣಿ ಚಲೋ ಆಗುದಿಲ್ಲ.
ಇಲ್ಲ ಅಜ್ಜ, ಚಲೋ ಮಾಡಿಬಿಟ್ರೆ ಈಗ ಕುಂದ್ರಿ ಯಜಮಾನ್ರೆ.
ಇಲ್ಲ ಇಲ್ಲ, ಮೇನ್ ಬಂದಾರ ಅವ್ರು.
ಕಮ್ಮನ್.
ಹೇಳ್ರಿ ಅಜ್ಜ.
ಈ ದಾವಣಗೆರೆ ಕಡೆ ಅದು ಫ್ಯಾಮಿಲಿ ಬಂದತ್ತಲ್ಲ,
ಹ್ಞೂ ಬಂದಾರೆ ಅಜ್ಜ. ನಿಂದ್ರಿ, ಒಬ್ರು ನಿಂದ್ರಿ ಕಂಡ್ರ.
ಮುಗುಲ್ಲ ಮ್ಯಾಗ
ಹ್ಞೂ
ಮುಗಿಲನ್ನು ಚಿಕ್ಕಿ ಎಷ್ಟದಾವ ಅನ್ನೋದು ಅನಿಸ್ತೀರೇನಪ್ಪ ಇದ್ರಾಗ ಯಾವನಾರ ಒಬ್ಬ
ಆಗುದಿಲ್ಲ ರೀ ಅದು.
ಹ್ಞೂ
ಇವ್ರು ಅಡ್ಡಾಡಿದ್ದು ನನಗ ತಿಳಿವಲ್ದ, ಅಷ್ಟು ಊರು ಅಡ್ಡಾಡ್ಯಾರ ತಿರುಗಾಡ್ಯಾರ ಅಂತ.
ಆತ್ ಆತ್ ರಾಜ, ಈಗ ಮೆಕ್ಕೆ ಬಂದಾರ, ಈಗ ನಿಮ್ಮ ಪಾದಕ್ಕೆ ಬಿದ್ದಾರ, ಮುಂದೆ ದಾರಿ ಹೌದಲ್ಲ?
ಹೌದನಪ್ಪ?
ಹೌದ್ರಿ, ಹೌದು.
ಹ್ಞೂ
ರಮಣ,
ಹೇಳ್ರಿ ಅಜ್ಜ.
ಹದಿನೆಂಟನೇ ವರ್ಷ ಆತು ಈಗ ಅವಾಗ ಮಾಟ ಮಾಡ್ಸ್ಯಾರ.
ಹ್ಞೂ ರೀ.
ಇವ್ರ ತಾಯಿ ಹದಿನೈದು ವರ್ಷ
ಹ್ಞೂ ರೀ. ಹ್ಞೂ
ಅಂದ್ಲ.
ಹ್ಞೂ
ಇವ ಹದಿನೈದು ವರ್ಷದ ಮ್ಯಾಗ ಐತಂತ ಇವ ಅಜ್ಜಂದ.
ಹ್ಞೂ ರೀ, ಕರೆ ಆಯ್ತು.
ಹೌದನೇ? ಇದಾಗೇಲೆ
ಹೌದನ್ರಿ? ಹೌದಂತ್ರಿ.
ದಾರ ಕಟ್ಟು ಮುಂದ
ದಾರ ಕಟ್ಟಿದ್ರಲ್ಲ ಅಂದ್ರನ ಅವಾಗ ಅಜ್ಜಾರ?
ಅಂದಾರಿ ಅಂದಾರಿ.
ಹ್ಞೂ ಅಂದಾರ. ಹೇಳ್ರಿ.
ಈಗ ನನ್ನ ರೂಲ್ಸು, ನನ್ನ ಎದುರಿಗೆ ನನ್ನ ಅಂಕಿ ಹದಿನೆಂಟು ವರ್ಷ, ಹದಿನೆಂಟನೇ ವರ್ಷ ಚಲೋ.
ಹ್ಞೂ
ಎಲ್ಲಿಯಾದ್ರೂ ಏನೂ ಆಗಿಲ್ಲ. ಅದಕ್ಕೆ ಇವ್ರ ಮನಿ ಒಳಗ
ಹ್ಞೂ ರೀ.
ಒಬ್ಬರು ಕೂಡು ಇವ
ಹ್ಞೂ
ಸರಳ ಇಲ್ಲ, ನಿಧಾನ ಇಲ್ಲ.
ಹ್ಞೂ ಹ್ಞೂ
ಒಂದು ಹೊತ್ತಿಗೆ ಒಂದು ಟೈಮ್ ಚಿರ್ಚಕ್ಕನ.
ಹ್ಞೂ ರೀ.
ಪ್ರಶ್ನೆ ಹೌದಿದ್ರ ಹೌದಂದ್ರೆ
ಹೌದು ಹೌದು
ಹೌದಲ್ರಿ?
ಹೌದಲ್ರಿ ಇದು ಪ್ರಶ್ನೆ?
ಹೌದು. ಹ್ಞೂ ಹೌದು.
ಒಂದು ಟೈಮ್ಕ ಹುಲಿ ಅಕ್ಕನ,
ಹ್ಮ್ ಕರೆಕ್ಟ್.
ಹೌದಾ?
ಒಂದು ಟೈಮ್ಕ ಇಲಿ ಅಕ್ಕನ.
ಹ್ಮ್.
ಹೌದ್ರಿ.
ಹೌದಂತೆ.
ಹೌದು.
ಇದೆಲ್ಲ ಮಾಡ್ಕೊಂಡು ಅವನ ಹೆಂಡತಿಗೆ ಗೊತ್ತೈತಿ. ಕಣ್ಣೀರು ಕೂಳು ಬೆಳ್ತಾನ, ಆ ಹೆಣ್ಣು ಮಗಳ ಕಣ್ಣೀರು ಕೂಳು ತಿಂತಾಳ. ಹೌದನೋ ಅದು?
ಹೌದನ್ರಿ? ಹೌದು.
ನೋಡಪ್ಪ, ಅದು ಎಲ್ಲ ಹೋಗಿ ಶಾಂತಿ ನೆಮ್ಮದಿ ಸಮಾಧಾನ ಎಲ್ಲ ಕಲ್ಯಾಣ ಆಗ್ಬೇಕಾದ್ರೆ ಆ ಮನಿಗೆ ಹಾಗೆ ಅಜ್ಜ ಹೇಳ್ಯಾನಲ್ಲ,
ಹ್ಞೂ.
ಕೌಕಟ್ಟು ಮಾಡಿಸ್ಕೋರಿ.
ಬಂದೋಬಸ್ತ್.
ಯಾರು ಇದಕ್ಕ ಹಿರಿಯರು ಯಾರು, ಮಾಡಿಸ್ಕೊಳ್ಳೋರು ಯಾರು?
ನಾವೇ.
ಬರ್ರಿ ಒಮ್ಮೆ.
ನಾವೇ.
ನೀಗ್ತೈತೋ ಏನಿಲ್ಲೋ?
ಬರ್ರಿ, ಎದ್ದು ಬರ್ರಿ, ಅವ್ರು ತಿಳುವಳಿಕೆ.
ಮತ್ತೆ ಇನ್ನೂ ನಾವು ಅಡ್ಡಾಡ್ತೀವಿ ಅಂದ್ರೆ ಅಡ್ಡಾಡ್ಬೋದು.
ಹೆಂಗ್ರಿ ಖರ್ಚು ಬರ್ತ್ರಿ? ಅದ ಅಜ್ಜಾರು ಮಾಡಿಕೊಡ್ತಾರೆ, ಅದಕ್ಕೆ ಮಾಡಿಸ್ಕೋಬೇಕು ನೋಡ್ರಿ ಅದನ್ನ.
ಮಾಡಿಸ್ಕೊತೀರಾ?
ಮಾಡಿಸ್ಕೊಂತಾರೆ.
ಮನಿ ಹೋಗಿ ಅಡ್ಡಾಡಿ ನೋಡಿ ಬಾ ಅನ್ಪ.
ಹ್ಞೂ ಅಜ್ಜ.
ಅಡ್ಡಾಡಿ ನೋಡಿ ಬಂದು ಅವ್ರಿಗೆ ಮಾಡಿಕೊಡ್ಬೇಕು.
ಹ್ಞೂ ರೀ.
ಹೋಗ್ಬೇಕು, ಅಜ್ಜಾರ ಕರ್ಕೊಂಡು ಹೋಗ್ಬೇಕು ಮನೆಗೆ.
ಅಜ್ಜಾರ ಕರ್ಕೊಂಡು ಹೋಗ್ಬೇಕು ನೋಡ್ರಿ ಊರಿಗೆ.
ಅಮಾಸೆ ಮಾಡಿಂದ.
ನೋಡು, ಅದು ನೀಗ್ತೈತಿ ಇಲ್ಲ ಅವ್ರಿಗೆ.
ಆಗತ್ತಿಲ್ಲ ಇಲ್ರಿ?
ಅಮಾಸೆ ಆದ್ಮೇಲೆ ಕರ್ಕೊಂಡು ಹೋಗ್ಬೇಕಂತ್ರಿ.
ಅಜ್ಜಾರಿಗೆ ಕರ್ಕೊಂಡು ಹೋಗ್ಬೇಕ್ರಿ ಒಮ್ಮೆ.
ಖರ್ಚ ಹಿಡಿತೈತಿ, ಖರ್ಚಿ ವಿಚಾರ ಮಾಡ್ಬೇಡ್ರಿ, ಕಿತ್ತೋಗೋದು ವಿಚಾರ ಮಾಡ್ರಿ.
ಕರ್ಕೊಂಡು
ಕರ್ಕೊಂಡು ಹೋಗ್ತಾರಂತ.
ಕರ್ಕೊಂಡು ಹೋಗನ್ನ ಇಪ್ಪತ್ತೊಂದು ದಿವಸ ಮೂಕ್ ನೀರು ಮಾಡ್ಬೇಕು.
ಹ್ಞೂ.
ನಾ ಹೇಳೋದು
ಹ್ಮ್.
ಮನಿಗೆ ಹೊಲ ಇದ್ರು ಹೊಲಕ್ಕೆ ಆಶೀರ್ವಾದ ಕಾಯಿ ಒಯ್ಬೇಕು. ತಪ್ಪದ ಮೊಹರಮ್ಗೆ ಎಷ್ಟು ಅಮಾಸಿ ಬರ್ತಾವೋ ಅಷ್ಟು ಅಮಾಸಿ ನನ್ನ ದರ್ಗಾ ಹತ್ಬೇಕು.
ಅಲ್ಲಿ ಹೆಬ್ಬಳ್ಳಿ ದರ್ಗಾ ಬರ್ಬೇಕ್ರಿ, ಮೊಹರಂ ತನಕನೂ ಬರ್ಬೇಕ್ರಿ.
ಮೂರ್ ಅಮಾಸೆ ಅವ್ರನ್ನ ಬಿಡ್ದಂಗ್ ಕರ್ಕೊಂಡು ಹೋಗ್ಬೇಕು.
ಅಲ್ಲಿ ಮೊಹರಂ ಐತ್ ಬರ್ತಲ್ರಿ, ಮೊಹರಂ ಬರ್ತಲ್ರಿ, ಮೊಹರಂ ತನಕ ನೀವು ಹತ್ಬೇಕ್ರಿ ದರ್ಗಾಕ.
ಜಾತ್ರಾ ಅಲ್ಲಿ ಹಬ್ಬ ಆಗ್ತೈತಲ್ಲ.
ಪೀರ್ಲಬ್ಬ. ಪೀರ್ಲಬ್ಬ ಅಲ್ರಿ
ಪೀರ್ಲಬ್ಬ, ಪೀರ್ಲಬ್ಬ.
ಪೀರ್ಲಬ್ಬ ತಕನ ಅಮಾಸೆ ಅಮಾಸೆ ಹೋಗ್ಬೇಕಮ್ಮ ನೀವು.
ತಿಂಗಳ ತಿಂಗಳ ಬರ್ಬೇಕ್ರಿ.
ಅವ್ರಿಗೆ ಎಲ್ಲಾ ಥರದಿಂದ ತಿಳಿಸಿ ಹೇಳ್ರಿ.
ಆಯ್ತು ಅಜ್ಜಾರ ತಳ ಬರ್ರಿ.
ಅವ್ರದ್ದು ಅಂಗಡಿ ಹೋಟ್ಲ ಐತಪ್ಪ. ಜನಗಳು ಏನಂತಾರೆ, ನಾವ್ ಹಿಂಗ್ ಒಳ್ಳೇದಕ್ಕೆ ಏನೋ ಕರ್ಕೊಂಡ್ ಹೋದ್ರೆ ಜನಗಳು ಏ ನಮ್ ಇದಕ್ ಮಾಡಿಸ್ತಾರೆ ಅಂತ ತಪ್ಪು.
ಅವು ಅಜ್ಜ ನೋಡ್ತಿರ್ತಾನ, ಅವೆಲ್ಲ ಕೆಟ್ಟ ವಿಚಾರ ನೀವು ಮಾಡ್ಬಾರ್ದು.
ಅಜ್ಜನ ಮ್ಯಾಗ ಹಾಕಿ ಕೈ ಬಿಟ್ಟು ಬಿಡ್ರಿ.
ನೋಡ್ತಿರ್ತಾನ ಎಲ್ಲ.
ಅವನ್ನೆಲ್ಲ ಅವ್ರಿಗೆ ಸರಸ್ತಾನ.
ಹೊಲಕ್ಕ ಮಾಡ್ಸಿದ್ರಪ್ಪ ಒಂದ್ಸಲಿ.
ಅವ್ರು ಸರಿಸ್ಬಿಡ್ತಾರೆ ಅವ್ರು.
ಇಲ್ಲ, ಈಗ ಹೇಳ್ತಾರಲ್ಲ, ಅದ್ ಮಾಡ್ರಿ, ಟೈಮ್ ಇಲ್ಲ ಅವ್ರು ನಿನ್ನ.
ರಮಣಿ.
ಒಬ್ರು ಸೇರಲ್ಲ ಆ ಊರಾಗ.
ಊರನಾರ ಯಾರು ಹೇಳ್ತಾರ? ಯಾರು ಹೇಳೋದಿಲ್ಲ.
ನಮಗ್ ದುಡ್ಡು ಹೋತು. ಒಂದ್ ಮೂರ್ ಲಕ್ಷ ರೂಪಾಯಿ ದುಡ್ಡು ತಿಂದು ಸತ್ತೋಗ್ಬಿಟ್ಟ. ಗುಳಿಗೆ ನುಂಗಿ ಏಂತಿ ಕೇಳಿದ್ರೆ ಕೊಡ್ಲಿಲ್ಲ.
ಈಗ ನಾ ಏನು ಹೇಳಕತ್ತೀನಿ ಆಟ ಮಾಡಿದ್ರ ಮಾಡನ್ಪ.
ಹ್ಮ್.
ಅಜ್ಜಾರ ಏನು ವಚನ ಕೊಟ್ರ ಆ ಪ್ರಕಾರ ಮಾಡ್ರಿ, ನಿಮ್ ಸುದ್ದ ಆಗತ್ತೆ.
ಆಯ್ತಪ್ಪ.
ಇದು ಆದದ್ದು ಆಗಿ ಹೋತು.
ಹಾಂ.
ಅದನ್ನೆಲ್ಲ ನೆನ್ಸಾಗಿಲ್ಲ.
ಇನ್ನು ಮ್ಯಾಗ ಹೊಸ ಜೀವನ ಹೊಸ ಪಾನ.
ಹೊಸ ಜೀವನ ಅಷ್ಟ.
ಮೊದಲು ಅವನ್ನ ನೀಟ್ ಮಾಡ್ಕೊರಿ.
ಸುದ್ದ ಹಳೆ ಕುಂದಿರ್ತೀರಿ.
ಅದು ಬಡ್ಕೊಂತ ಹೋದ್ರೆ ಇನ್ನು ಮೂರು ವರ್ಷ ಆಯುಷ್ಯ ಐತೆ ಅವ್ರು. ಇದ್ರ ಮ್ಯಾಗ ನಿಮಗೆ ಬಿಟ್ಟದ್ದು.
ಹಿರಿಯರ ನೋಡ್ರಿ, ನಿಮ್ಮ ತಲೆ ಪ್ರಸಾದ್ ತೊಡ್ರಿ, ಯಜಮಾನ ಕೊಡ್ರಿ ಅಲ್ಲಿ.
ಪ್ರಸಾದ ಕೊಡು. ಎಲ್ಲ ಆಮೇಲೆ ತಿಳಿಸಿ ಹೇಳ್ರಿ.
ಹ್ಞೂ ರೀ,
ಮಾಡಿ.
ತಗೋತೀನಿ.
ಏ ಈ ಅಣ್ಣಿಗೆ ಒಂದಿಬ್ಬರು ಗೌಂಡಿಗಳು ಬಂದಾರ, ಕೆಲಸ ಇಲ್ಲ ಅಂತ ಅವ್ರಿಗೆ.
ಕುಂದ್ರಿ.
ಹ್ಞೂ ರೀ, ಕುಂದ್ರಿ ಕುಂದ್ರಿ. ಎಕ್ಕಟ್ಟು ಅಜ್ಜಾರು ಬರಲಿ, ನಮ್ಗೆ ತಿಳಿಸಿ ಹೋಗ್ತೀವಿ, ಅವಾಗ ನೀವು ಒಪ್ಪಿ.
ಒಬ್ಬ ಕೆಲಸ ಇಲ್ಲಪ್ಪ,
ಹ್ಞೂ ರೀ,
ಒಬ್ಬಗೆ ಹೆಂಡತಿ ನ್ಯಾಯ ಮಾಡ್ತಾಳ.
ಹ್ಞೂ ರೀ,
ನಾಳೆ ದರ್ಗಾಕ್ಕೆ ಬಾನ,
ಹ್ಞೂ ರೀ, ಅಲ್ಲೇ ಒಂದ್ಸಲ
ಆಶೀರ್ವಾದ ಕಾಯಿ ಮನೆಗೆ ತೊಗೊಂಬಂದು ಕಟ್ಟನ.
ಎಲ್ಲ ಆಗತ್ತೆ. ಕುಂದ್ರಿ, ಈಗ ಎಲ್ಲ ಶುದ್ಧ ಆಗ್ತವೆ, ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡ. ಕುಂದ್ರು, ನಿಮ್ಮ ಬಳೆನ ಸುದ್ದಿಲ್ಲ ಮೊದ್ಲಾಗ.
ಮಗ ಬಾರಿ ಬಿಡಪ್ಪ
ಕುಂದ್ರಿ, ಬೆಟ್ಟ ಕುಂದ್ರು.
ಮಗ.
ಮಾಸಿ ಹತ್ರಿ ಆಶೀರ್ವಾದ ಕಾಯಿ ತಂದು ನಾನು ಬೂಂದಿ ನಂಬ್ರಿ, ಕೆಲ್ಸನೂ ಬರ್ತಾವ,
ಊಟ
ಜೋಬಾಗ.
ಎಲ್ಲ ಸುದ್ದಾಗ.
ಮೊದ್ಲೇ ನಂಗೆ ತಲೆನೋವು ಓಡೋದ್ರಿ ಅಜ್ಜಾರ, ಮೊದ್ಲು ತಲೆ ಒಂಥರ ಗುಂಗಾಗೈತಿ.
ನಾಳೆ ಬರ್ರಿ ಅಮಾಸಿ ಬಾ ಅಂತ ಹೇಳಕ್ಕೆ ಎದಕ್ಕೆ ಹೇಳಕತ್ತಿ.
ಅಲ್ಲಿ ಹೋಗ್ರಿ,
ಪ್ರಸಾದ ಕೊಡು.
ಹೆಬ್ಬಳ್ಳಿ ದರ್ಗಾಕ್ಕೆ ಬರ್ರಿ.
ದರ್ಗಾಕ್ಕೆ ಹೋಗ್ರಿ, ಎಲ್ಲ ಸುದ್ದ ಆಗತ್ತೆ.
ಏ ರಾಮಣ್ಣ,
ಹೇಳ್ರಿ, ಬರ್ರಿ.
ಈ ಕೊಪ್ಪಳ ಕಡೆ.